Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಸೇಮ್ ನಾಟಿ ಕೋಳಿ ಥರನೇ ಇರುತ್ತೆ. ಅದರಲ್ಲೂ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಮಸಾಲೆನ ಎಲ್ಲ ಹುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ಕೆಲವೊಂದು ಸತ ಹುರಿದೆ ಕೂಡ ಮಾಡ್ತೀನಿ. ಆಲ್ಮೋಸ್ಟ್ ಏನಂದರೆ ಹುರಿದೆ ಮಾಡೋದ್ಕಿಂತ ಹುರಿದ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿ, ಏನದು ಶುಂಠಿ, ಹಾಗೆ ಸ್ವಲ್ಪ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ರೆಸಿಪಿ ಎಲ್ಲ ನಾನು ಆಲ್ಮೋಸ್ಟ್ ಲಾಸ್ಟ್ ವೀಡಿಯೋಸಲ್ಲಿ ಅಂದರೆ ತುಂಬ ಸಲ ಶೇರ್ ಮಾಡಿದ್ದೀನಿ ನಾನು ಈ ರೆಸಿಪಿ ಈ ರೆಸಿಪಿನ ಮೊಟ್ಟೆ ಕೋಳಿ ಸಾಂಬಾರನ್ನ. ಸೊ ಹಾಗಾಗಿ ಇವತ್ತೇನು ರ್ಯಾಂಡಮ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಏನೂ ರೆಸಿಪಿ ಶೇರ್ ಮಾಡ್ತಾ ಇಲ್ಲ. ಈರುಳ್ಳಿ, ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಮೆಣಸು ಇಷ್ಟನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರಿದ್ಬಿಟ್ಟು ಮಾಡಿದ್ರೆ ಫ್ರೆಂಡ್ಸ್ ಅದ್ರ ಟೇಸ್ಟ್ ಒಂಥರ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹುರ್ಕೊಂಡ್ಬಿಡ್ತೀನಿ ಸೊಪ್ಪನ್ನ, ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನು. ಇದಿಷ್ಟು ತೊಳ್ಕೊಳ್ಬೇಕು. ನಾವು ಮಸಾಲೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಸಾಂಬಾರ್ಗೆ, ಚೆನ್ನಾಗಿರುತ್ತೆ ಟೇಸ್ಟು. ನಾನು ಮೊಟ್ಟೆ ಕೂಡ ಆ್ಯಕ್ಚುಲಿ ಅದು ಎರಡು ಕೆ ಜಿ ಇರುತ್ತೆ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ಗೆ. ಮೊಟ್ಟೆ ಕೋಳಿ ಬಂದು ದಪ್ಪ ಇದೆ, ಬಟ್ ನನಗೆ ಇವತ್ತು ಅದು ಎರಡು ಕೆ ಜಿ ಇರೋದು ಸಿಗಲಿಲ್ಲ, ಒಂದು ಕಾಲು ಕೆ ಜಿ ಇತ್ತು. ಬಟ್ ಕ್ಲೀನಿಂಗ್ ಎಲ್ಲ ಹೋಗಿ ಎಷ್ಟು ಒಂದು ಕೆ ಜಿ ಅಷ್ಟಾಗಿದೆ. ಈಗ ಅದಕ್ಕೆ ಸಾಂಬಾರು ಮಾಡಿ ಮುದ್ದೆ ರೈಸ್ ಮಾಡೋಣ ಅಂತ. ಇದು ಮಸಾಲೆ ಹುರಿದಿಟ್ಕೊಬಿಡೋಣ, ಆಮೇಲೆ ರುಬ್ಕೊಳ್ಳೋದಕ್ಕೆ ತಣ್ಣಗಾಗ್ಬೇಕಲ್ಲ. ಅಷ್ಟರಲ್ಲಿ ಒಂದೆರಡು ಪಾತ್ರೆ ಇದೆ, ನನಗೆ ತಣ್ಣಗಾಗ್ತಾ ಇದ್ರೆ ಅಷ್ಟರಲ್ಲಿ ತೊಳ್ಕೊಳ್ಬೋದು.
ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೊತೀನಿ, ಜೊತೆಗೆ ಧನಿಯಾ ಕೂಡ ಹಾಕ್ಕೊಳ್ತೀನಿ. ಹಾಗೆ ಚಿಕನ್ ತೊಳ್ಕೊಳ್ಬೇಕು, ಹಾಗಾಗಿ ಒಂದು ಬೋಸಿಲಿ ಹಾಕಿಟ್ಟಿದ್ದೀನಿ. ಇವಾಗ ಅದನ್ನು ತೊಳೆದು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಅರ್ ಏನಂದರೆ ಚಿಕನ್ ಹಾಕ್ಬಿಟ್ಟು ಚಿಕನ್ನ ತೊಳೆದ್ಬಿಟ್ಟು ಹಾಕಿದ್ದೀನಿ. ಈಗ ಅದ್ರ ಜೊತೆಗೆ ಅರಿಶಿನ ಹಾಗೆ ಉಪ್ಪು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಅಡುಗೆ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹಸ್ಬೆಂಡ್ ಬಂದ್ರಲ್ಲ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಫಸ್ಟ್ ಟೀ ಮಾಡ್ಕೊಂಡ್ಬಿಡೋಣ, ಅಷ್ಟರಲ್ಲಿ ನಿಧಾನಕ್ಕೆ ಅಡುಗೆ ಆಗುತ್ತೆ ಅಂತೇಳಿ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆ ನೋಡಿ ಫ್ರೆಂಡ್, ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಎಲ್ಲ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ನೀಟಾಗಿ ಹುರಿದ್ರೆ ಅದೇ ರೀತಿ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಫುಡ್ ಕಲರು ಅದು ಇದು ಏನೂ ಯೂಸ್ ಮಾಡೋಂಗಿಲ್ಲ. ಇನ್ ಕೇಸ್ ನೀವು ಗ್ರೀನ್ ಕಲರ್ ಗ್ರೇವಿ ಮಾಡಿದಾಗ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ಸೊ ಇವಾಗ ಮಸಾಲೆದು ಏನಿದೆ, ನಾನು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟೆಲ್ಲ ರುಬ್ಕೊಂಡಿದ್ನಲ್ಲ, ಇವಾಗ ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಬಿರೋದು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಜಾರಲ್ಲೆಲ್ಲ ಮಸಾಲೆ ಅಂಟ್ಕೊಂಡಿರುತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕುಲುಕ್ಬಿಟ್ಟು ಮತ್ತು ಅದೇ ನೀರನ್ನು ಸೇರಿಸಿದ್ದೀನಿ. ಅದರಲ್ಲಿ ಫ್ರೆಂಡ್ಸ್ ಏನಾದರೂ ಆಗಲಿ ಈ ವೆದರ್ಗಂತೂ ನಾಟಿ ಕೋಳಿ ಸಾರು, ಮೊಟ್ಟೆ ಕೋಳಿ ಸಾಂಬಾರು ಆಗಿರ್ಬೋದು, ಮತ್ತು ಮೀನು ಸಾರು ಇದೆಲ್ಲ ಚೆನ್ನಾಗಿ ಸೇರುತ್ತೆ. ಮತ್ತು ಹೆಲ್ತ್ಗೂ ಸ್ವಲ್ಪ ಏನಂದರೆ ಬಾಡಿನ ಹೀಟಾಗಿ ಇಡುತ್ತೆ ಈ ವೆದರ್ಗಿಲ್ಲಾಂದರೆ ಬೇಗ ಹುಷಾರು ತಪ್ತಾ ಇರ್ತೀವಲ್ವ. ಸೊ ಈ ಚಳಿಗೆ ಈ ಸಾಂಬಾರು ಮಾಡಿಕೊಂಡು ಮುದ್ದೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಮಸಾಲೆ ಎಲ್ಲ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಮ್ಮ ಫೋನ್ ಮಾಡಿದರು ಅದೇ ಸಮಯದಲ್ಲಿ, ನಾನೊಂದು ಐದು ನಿಮಿಷ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡಿಕೊಂಡು ಬಂದೆ. ಏನಂತ ಹೇಳಿದ್ರೆ, ಅಮ್ಮ ನಾನು ಯಾವಾಗಲೂ ಏನು ಡಿಸ್ಕಷನ್ ಏನು ಮಾಡಿದ್ಯಾ ನಾಷ್ಟ ಅಂತ ಕೇಳ್ತಾ ಇರ್ತಾರೆ ಅಮ್ಮ. ಹ್ಞೂ ಇದಲ್ಲಮ್ಮ ಇದನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತೀನಿ. ಹಾಗೆ ಅಮ್ಮನಿಗೆ ಅಡುಗೆ ಏನು ಮಾಡ್ತಿದ್ಯಾ ಅಮ್ಮ ಹೇಳೋದು ಯಾವಾಗಲೂ ಹಿಂಗೆ. ನಮ್ಮಮ್ಮ ಅಂತೂ ಹಿಂಗೆ ಅಡುಗೆ ಮಾಡಬೇಕಾದ್ರೆ ಡಿಸ್ಕಷನ್ ಹಿಂಗೆ ಆಗ್ತಿರುತ್ತೆ. ಆಮೇಲೆ ಕೆಲವೊಂದು ಸತ ಏನಾಗುತ್ತೆ ಅಂದರೆ ಇಬ್ಬರು ಹಿಂಗೆ ಮಾತಾಡಿಕೊಂಡು ಇದು ಮಾಡ್ತಾಯಿದ್ಯಾ ಹಂಗಾದ್ರೆ ನಾನು ಇದನ್ನೇ ಮಾಡ್ತೀನಿ ಇವಾಗ ಅಂತ ಎಷ್ಟೊಂದು ಸತ ಹಂಗೆ ಮಾಡ್ಕೊಳ್ತೀವಿ ಇಬ್ಬರು ಮಾತಾಡಿಕೊಂಡು. ಅಯ್ಯೋ ದಿನ ಏನು ಮಾಡೋದು, ಸಾಂಬಾರು ಮತ್ತು ಟಿಫನ್. ಹೆಣ್ಮಕ್ಳಿಗೆ ಏನಂತ ಹೇಳಿದ್ರೆ ಮಾರ್ನಿಂಗ್ ಟಿಫನ್ ಏನು ಮಾಡೋದು ಡೈಲಿ, ಸೊ ಮಧ್ಯಾಹ್ನ ಮತ್ತು ಸಾಂಬಾರು ಆ ಥರ ಎಲ್ಲ ಡೈಲಿ ಏನು ಮಾಡೋದಪ್ಪ ಅಂತ. ಸೊ ಮುಂಚೆನೇ ಎಲ್ಲ ಪ್ರಿಪೇರ್ ಆಗಿದ್ದರೆ ಬೇಗ ಬೇಗ ಕೆಲಸಗಳು ಮನೆ ಕೆಲಸ ಆಗೋದು ಗೊತ್ತಾಗೋದೇ ಇಲ್ಲ. ಇಲ್ಲಾಂದರೆ ಸಮ್ಟೈಮ್ಸ್ ಯೋಚನೆ ಮಾಡ್ತಾನೆ ಅರ್ಧ ಸ್ವಲ್ಪ ಸಮಯನೇ ಕಳೆದೋಗುತ್ತೆ ಅಂತ ಹೇಳ್ಬೋದು. ನಾನು ಅಮ್ಮ ಫೋನಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿ ಹಿಂಗೆ ಡಿಸ್ಕಷನ್ ಮಾಡಿರ್ತೀವಿ ಅಡುಗೆ ವಿಚಾರನೇ, ಹಂಗಲ್ಲಮ್ಮ ಹಿಂಗಲ್ಲಮ್ಮ ನೀನೇನು ಮಾಡ್ತಿದ್ಯಾ ನಾನೇನು ಮಾಡ್ತಿದ್ಯಾ ಅಂತ. ಆಮೇಲೆ ರಮ್ಯನ ಜೊತೆನೂ ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಮತ್ತು ಈವ್ನಿಂಗ್ ಮಾಡ್ತೀನಿ ಕಣೆ, ನಂಗೆ ಇವಾಗ ಬ್ಯುಸಿ ಇದ್ದೀನಿ ಅಡುಗೆ ಮಾಡ್ತಾಯಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಆಮೇಲೆ ಮಾಮೂಲಿ ಕಿಚನ್ಗೆ ಬಂದು ಅಡುಗೆ ಎಲ್ಲ ಶುರು ಮಾಡೋಕ್ಕೆ ಕಂಟಿನ್ಯೂ ಮಾಡಿದೆ.
ಈಗ ಟೀ ಕೊಟ್ಬಿಟ್ಟು ಬರೋಣ ಹಸ್ಬೆಂಡ್ಗೆ ಅಂದ್ಬಿಟ್ಟು ಹೋಗಿದ್ದೀನಿ. ಅವ್ರು ಕೊಟ್ಬಿಟ್ಟು ಬಂದು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಚಿಕನ್ನೆಲ್ಲ, ಏನಕ್ಕಂದರೆ ಇನ್ನು ತಳ ಗಿಳ ಹಿಡಿದ್ಬಿಟ್ರೆ ಅಂತ ಅಂದ್ಬಿಟ್ಟು ಒಂದು ಸತ ತಿರುಗಿಬಿಡೋಣ, ಅದನ್ನು ತಿರುಗಿಸ್ಬಿಟ್ಟು ಆಮೇಲೆ ಹೋಗಿ ಕೂತ್ಕೊಂಡು ಟೀ ಕುಡಿಯೋಣ. ನನಗೆ ನಿಂತ್ಕೊಂಡೆಲ್ಲ ಟೀ ಕುಡಿಯೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾವಾಗಲೂ ಕೂತ್ಕೊಂಡು ಒಂದು ಕಡೆ ಕುಡ್ಬಿಡ್ಬೇಕು ಆ ಥರ. ಆ ಒಗ್ಗರಣೆ ಸ್ಮೆಲ್ಲಂತೂ ಮೂಗಿಗೆ ಬರ್ತಾಯಿದೆ, ಆಗಲೇ ಅರ್ಧ ಅಡುಗೆ ಆಗೇ ಬಿಡ್ತೈತೇನೋ ಅನ್ನೋ ಥರ ಅನ್ನಿಸ್ತಿದೆ, ಅಷ್ಟು ಘಮ ಘಮ ಅಂತ ಇದೆ.
ಹಾಗೆ ಫ್ರೆಂಡ್ಸ್, ಚಿಕನ್ ಸ್ವಲ್ಪ ಮಸಾಲೆ ಎಲ್ಲ ಹಿಡಿಲ್ಲ, ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಳ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಟೀ ಕುಡಿತಾ ಇದ್ದೀನಿ. ವೆದರ್ ಅಂತೂ ಫ್ರೆಂಡ್ಸ್ ಮಳೆ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿತ್ತು. ಬಟ್ ಇವತ್ತು ಸ್ವಲ್ಪ ಸೋನೆ ಹಾಕೋದು ಬರೋದು ಹಂಗೆ ಆಗ್ತಿದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಬಿಸಿಲಂತೂ ಬಂದೇ ಇಲ್ಲ.
ಹಾಗೆ ಫ್ರೆಂಡ್ಸ್, ಏನಂದರೆ ಕೆಲವೊಂದು ಸತ ನಂಗೆ ಅಡುಗೆ ಮನೇಲಿ ಒಬ್ಬಳೇ ಕೆಲಸ ಮಾಡಬೇಕಾದ್ರೆ ಇಲ್ಲ ಸಾಂಗ್ ಹಾಕೋಬಿಟ್ಟಿರ್ತೀನಿ, ಮನೆ ಕೆಲಸ ಮಾಡಬೇಕಾದ್ರೆ ಅಷ್ಟೇ, ಇಲ್ಲ ಫೋನಲ್ಲೋ ಟಿ ವಿಯಲ್ಲೋ ಸಾಂಗ್ ಹಾಕ್ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿರ್ತೀನಿ. ಇಲ್ಲ ಸಮ್ಟೈಮ್ಸ್ ನಾನೇ ಆಡೋಕ್ಕೆ ಈ ರೀತಿ ಟ್ರೈ ಮಾಡ್ತಾಯಿರ್ತೀನಿ.
ಹಾಗೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾವು ಮಸಾಲೆನ ಹುರಿತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟ್ ಕೊಡುತ್ತೆ. ನಾನು ಮಸಾಲೆ ಎಲ್ಲ ಹುರಿದ್ಬಿಟ್ಟು ಆಲ್ರೆಡಿ ಕೂಗ್ಸ್ಲಿಕ್ಕೆ ಇಟ್ಟಾಯಿತು. ಇದು ಬಂದು ಜಸ್ಟ್ ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡೋದ್ರಿಂದ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಅದಷ್ಟೇ ಅಲ್ಲದೆ ಅದಕ್ಕೆ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊತೀನಿ. ಧನಿಯಾ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ. ಅದು ನಾವು ಮಸಾಲೆ ಎಲ್ಲ ಫ್ರೈ ಮಾಡಬೇಕಾದ್ರೆ ಅಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ. ಏನಂದ್ರೆ ಘಮ ಘಮ ಅಂತ ಇರುತ್ತೆ. ಆ ಘಮ ಘಮ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ್ದೀನಿ, ಫುಲ್ಲು ಘಮ ಘಮ ಅಂತ ಇದೆ. ಇವಾಗ ಇದಕ್ಕೆ ಖಾರ ಹಾಕ್ಕೊಳ್ತೀನಿ. ಹಾಗೆ ರೈಸ್ ಕೂಡ ರೆಡಿ ಆಯಿತು.
ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತದ್ರಲ್ಲೇ ಅಡುಗೆ ಆಗೋದ್ರಲ್ಲಿದೆ. ನಾನು ಇನ್ನು ಮುದ್ದೆ ಮಾಡಬೇಕು, ರೈಸ್ಗೂ ಆಲ್ರೆಡಿ ಪಕ್ಕದಲ್ಲಿ ಇಟ್ಟಿದ್ದೀನಿ, ಅದು ವಿಷಲ್ ಬರಬೇಕು. ಚಿಂಟು ಇವತ್ತು ಮನೇಲೇ ಇದ್ದಾಳಲ್ವ, ಸೊ ಹಂಗಾಗಿ ಅವಳು ಊಟ ಆಯಿತಾ ಮಮ್ಮಿ, ಅಡುಗೆ ಆಯಿತಾ ಅಂತ ಇರ್ತಾಳೆ ಅಂತ ಇದ್ದಾಳೆ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತ ಹೇಳಿದೆ. ಫೈನಲಿ ಮುದ್ದೆ ಕೂಡ ಮಾಡಾಯಿತು, ಸಾಂಬಾರು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಅವರಪ್ಪ, ನಾನು, ಅವಳು ಮೂವರು ಕೂತ್ಕೊಂಡು ಇವಾಗ ಊಟ ಕೂತಿದ್ದೀವಿ. ಊಟ ಬಡಿಸ್ಕೊಳ್ತಾ ಇದ್ವಿ ಮುದ್ದೆನ. ಮುದ್ದೆಗೂ ಸಾಂಬಾರಿಗೂ ತುಂಬಾ ಚೆನ್ನಾಗಿತ್ತು. ಅಂತೂ ಫೈನಲಿ ಏನಂತ ಹೇಳಿದ್ರೆ ಊಟ ಮಾಡಿಬಿಟ್ಟು ಮೂವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಊಟ ಅಂತೂ ಸೂಪರ್ಬ್ ಆಗಿತ್ತು ಫ್ರೆಂಡ್ಸ್, ಒಳ್ಳೆ ಕಾಂಬಿನೇಷನ್ನು ಮುದ್ದೆ ಹಾಗೆ ಸಾಂಬಾರು.
ಹಾಗೆ ಫ್ರೆಂಡ್ಸ್, ನಾನು ನೇಲ್ ಪಾಲಿಶ್ ಕೈಯಲ್ಲಿ ಎಲ್ಲ ನೋಡಿ ಈ ಥರ ಆಫ್ ಆಫ್ ಆಗಿದೆ. ಸೊ ಅದನ್ನು ರಿಮೂವ್ ಮಾಡೋಣ ಅಂತ ಅಂದ್ಬಿಟ್ಟು ಟಿಶ್ಯೂ ತೊಗೊಳ್ತಾ ಇದ್ದೀನಿ. ಹಂಗೆ ನೋಡಿ, ಇದರಲ್ಲಿ ನೇಲ್ ಪಾಲಿಶ್ ಎಲ್ಲ ಹಂಗಂಗೆ ಇಟ್ಬಿಟ್ಟು ತುಂಬ ದಿನ ಆಗಿತ್ತು ಒಂದೆರಡು. ಸೊ ಅದನ್ನು ಹಂಗೆ ತೆಗ್ದಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೀನಿ. ಬಟ್ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಈ ವೆದರ್ಗಂತೂ ಇನ್ನೂ ಗಾಳಿ ಎಷ್ಟು ಚೆನ್ನಾಗಿ, ಆಷಾಢ ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇದೆ ಅಂದರೆ ತಡಿಯೋಕ್ಕಾಗ್ತಾ ಇಲ್ಲ ಗಾಳಿನ, ಅಷ್ಟು ಬೀಸ್ತಾ ಇದೆ. ಅಯ್ಯಪ್ಪ, ನಂಗಂತೂ ಸ್ವೆಟರ್ ತೆಗಿಯೋಕ್ಕೆ ಆಗ್ತಿಲ್ಲ ಹಂಗನ್ಸ್ತಿದೆ, ಅಷ್ಟು ಚಳಿ ಚಳಿ ಆಗ್ತಾ ಇದೆ. ಒಂದು ಡೋರ್ ಓಪನ್ ಮಾಡಿದ್ರೆ ಸಾಕು ಗಾಳಿ ಹಂಗೆ ಹೊಡಿತೈತೆ. ಬಟ್ ಎಷ್ಟೋ ತನಕ ಡೋರೆಲ್ಲ ಓಪನ್ ಮಾಡದೇ ಇರೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಓಪನ್ ಮಾಡಿದ್ದೀನಿ ಇವಾಗ. ಹಾಗೆ ಸ್ವಲ್ಪ ನೇಲ್ ಪಾಲಿಶ್ ಅದು ರಿಮೂವ್ ಮಾಡೋಣ, ಅದು ಆಫ್ ಆಫ್ ಇರೋದೆಲ್ಲ ಅಂತ ಅಂದ್ಬಿಟ್ಟು ಟಿಶ್ಯೂ ಎತ್ಕೊಳ್ತಾ ಇದ್ದೆ. ಹಾಗೆ ಸ್ವಲ್ಪ ಹಾಗೆ ರಮ್ಯಾ ಕಾಲ್ ಮಾಡಿದ್ಲು, ಅವ್ರ ಮನೆ ಟೈಲ್ಸ್ ಕೆಲಸ ಎಲ್ಲ ನಡೀತಾ ಇದೆ ಅಲ್ವಾ ಅಂತ. ಮೊನ್ನೆ ಒಂದು ಫೋಟೋ ಕಳಿಸು ಅಂತ ಕಾಲ್ ಮಾಡಿದ್ಲು ನನಗೆ. ಏನಂದರೆ ಫೋಟೋ ಸೆಲೆಕ್ಟ್ ಮಾಡು, ದೇವ್ರ ಮನೆಗೆ ದೇವ್ರ ಫೋಟೋ ಯಾವ್ದು ಹಾಕ್ಸೋದು ಅಂತ ಅಂದ್ಬಿಟ್ಟು. ಸೊ ನಾನು ಅದನ್ನು ತೆಗೆಸ್ಬಿಟ್ಟು ಕಳಿಸ್ದೆ, ಯಾವುದು ಅಂತ ಹೇಳ್ಬಿಟ್ಟು ಅವಳೇ ತಿಳಿಸ್ತಾಳೆ, ರಿವೀಲ್ ಮಾಡ್ತಾಳೆ. ನಾನು ಮುಂಚೆನೇ ರಿವೀಲ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೇನೆ. ಏನಕ್ಕಂದರೆ ಅವಳಿಗೊಂದು ಫೀಲ್ ಇರುತ್ತೆ ಅವ್ರ ಮನೆದು ಅವಳು ಶೇರ್ ಮಾಡಬೇಕು ಅಂತ. ಸೊ ನಾನು ಮುಂಚೆನೇ ರಿವೀಲ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನೇನು ಹೇಳಕ್ಕೆ ಹೋಗ್ತಿಲ್ಲ. ಚೆನ್ನಾಗಿದೆ, ಅದು ಫೋಟೋ ಕಳಿಸಿದ್ಲು. ಸೊ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ ಇಷ್ಟೊತ್ತು ಅವಳು ನಾನು. ನಂಗಂತೂ ಸಖತ್ ಇಷ್ಟ ಆಯಿತು ಆ ಫೋಟೋ. ದೇವ್ರ ಮನೆ ವಾಲ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ರಿಚಾಗಿ ಕೂಡ ಇರುತ್ತೆ. ಫೋಟೋ ಅಂತೂ ಸೂಪರ್ಬ್ ಆಗಿದೆ, ನಂಗೆ ಸಖತ್ತು ಇಷ್ಟ ಆಯಿತು. ಆ್ಯಕ್ಚುಲಿ ಆ ಫೋಟೋನ ಸೆಲೆಕ್ಟ್ ಮಾಡಿ ಕಳಿಸಿದ್ದೆ, ಇದನ್ನೇ ಹಾಕ್ಸು ಅಂತ ಅಂದ್ಬಿಟ್ಟು. ಅವಳಿಗೆ ಇಷ್ಟ ಆಯಿತು. ಆಮೇಲೆ ಕೊನೆಗೆ ಅದನ್ನು ಸೆಲೆಕ್ಟ್ ಮಾಡಿದ್ದಾಳೆ. ಹಾಗೆ ಅದನ್ನು ಫೋಟೋ ಶೇರ್ ಮಾಡಿದ್ಲು, ಹೆಂಗೆ ಬಂದಿದೆ ನೋಡು ಅಂತ ಅಂದ್ಬಿಟ್ಟು. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ದೇವ್ರ ಮನೆ ಹಾಕ್ಸ್ತಾ ಇರೋ ದೇವ್ರ ಫೋಟೋ ಸಖತ್ ನನಗೂ ಏನೋ ಖುಷಿ ಆಯ್ತು ಅದು ನೋಡ್ಬಿಟ್ಟು. ಅದಷ್ಟೇ ಅಲ್ಲದೆ ಇವಾಗ ತಾನೇ ಏನಂತ ಹೇಳಿದ್ರೆ ಅದನ್ನೇ ಡಿಸ್ಕಷನ್ ಮಾಡ್ತಾ ಇರ್ತಾಳೆ, ಇಂಟೀರಿಯರ್ಸ್ದು ಬಗ್ಗೆ ಮಾತಾಡ್ತಾ ಇದ್ವಿ. ಇಂಟೀರಿಯರ್ಸ್ದು ಪ್ಲ್ಯಾನಿಂಗ್ ಫೋಟೋ ಕಳಿಸಿದ್ರೆ ಅದು ರೆಡಿ ಇರುತ್ತಲ್ವಾ, ಅದು ನೋಡು ಹೇಗಿದೆ ಅಂತ ಅಂದ್ಬಿಟ್ಟು, ಡಿಸೈನ್ ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ಚೆನ್ನಾಗಿದೆ, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ನೋಡಿದೆ ಖುಷಿ ಆಯಿತು. ಹಾಗೆ ಒಂದು ಮಿಡಲಲ್ಲಿ ಫೋಟೋ ಫ್ರೇಮ್ ಬ್ಯಾಲೆನ್ಸು ಉಳಿಸು ಅಲ್ಲಿ, ಏನಕ್ಕೆ ಅಂದರೆ ಇನ್ನೊಂದು ಪಾಪು ಆಗುತ್ತೆ ಅಲ್ವಾ. ಸೊ ನೀವು ಫೋರ್ ಮೆಂಬರ್ಸ್ ಆಗ್ತೀರಾ, ಅವಾಗ ಕಂಪ್ಲೀಟ್ ಆಗಿರುತ್ತೆ. ಅದೊಂದು ಹಾಗೆ ಖಾಲಿ ಬಿಟ್ಟಿರೋಕೆ ಹೇಳು. ಆಮೇಲೆ ನೀವು ನಾಲ್ಕು ಜನ ಆಗ್ತೀರಾ, ಅಲ್ಲಿಗೆ ಅವಾಗ ಆ ಫೋಟೋನ ಹಾಕಿದ್ರೆ ಫುಲ್ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ. ಇವಾಗ ಆ ಫೋಟೋ ಬೇಡ, ಅಲ್ಲಿ ಪೆಂಡಿಂಗ್ ಇಟ್ಸಿರು ಅಂತ ಹೇಳಿದೆ, ಅದೊಂದು ಸಜೆಷನ್ ಮಾಡಿದೆ.
ಅವಳಿಗೂ ಇಷ್ಟ ಆಯಿತು ಆ ಸಜೆಷನ್. ಹೌದು ನೀನು ಹೇಳೋದು ನಿಜ, ಈ ಫೋಟೋ ಇವಾಗಲೇ ಬೇಡ, ನಾನು ನೆಕ್ಸ್ಟ್ ಇನ್ನೊಂದು ಬೇಬಿ ಆದಮೇಲೆ ಒಟ್ಟಿಗೆ ನಾಲ್ಕು ಜನ ಇರೋ ಫೋಟೋನ ಅಲ್ಲಿಗೆ ಹಾಕ್ಸ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಿಂಗೆ ಏನಾದರೂ ಇದ್ದರೆ ಮನೆಯದು ಡಿಸ್ಕಷನ್ ನಡೀತಾ ಇರುತ್ತೆ. ಟೈಲ್ಸ್ ಎಲ್ಲ ಹಾಕ್ಸಿರೋದು ನನಗೆ ಹೋದಾಗ ಮನೆಯದು ಹಂಗೆ ಫೋಟೋ ಕಳಿಸು ಅಂತಲೂ ಹೇಳಿದೆ. ಏನಕ್ಕಂದರೆ ನಾನು ಮೊನ್ನೆ ಹೋದಾಗ ಇನ್ನೂ ಪಟ್ಟಿ ಮಾಡ್ತಾಯಿದ್ರು ಟೈಲ್ಸ್ದು, ಅದೆಲ್ಲ ಕೂರಿಸಿರ್ಲಿಲ್ಲ. ಸೊ ಇವಾಗೆಲ್ಲ ಕೂರಿಸ್ತಾ ಇರ್ತಾರಲ್ವ, ಒಂದೊಂದು ಇನ್ನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಾ ಇರುತ್ತೆ ಪ್ರತಿದಿನ. ಫೈನಲಿ ರಿಮೂವ್ ಆಯ್ತು. ಇದೊಂದು ನನಗೆ ಕೆಟ್ಟ ಅಭ್ಯಾಸ ಹೆಂಗೆ ಅಂದರೆ, ಅದು ಅರ್ಧ ಬರ್ಧ ಆಗಿದ್ರು ಆ ನೇಲ್ ಪಾಲಿಶ್ ರಿಮೂವ್ ಮಾಡಿರಲ್ಲ, ತುಂಬ ದಿನ ಆದ್ರೂ ಹಂಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಇವತ್ತು ಅದನ್ನು ತೆಗೆಯೋಣ ಅಂದ್ಬಿಟ್ಟು ತೆಗೆದೆ, ರಿಮೂವ್ ಮಾಡಿದೆ. ಚೆನ್ನಾಗಿದೆ ಫ್ರೆಂಡ್ಸ್. ಈ ಈ ಕಲರ್ ಅಂತ ಸಖತ್ ಇಷ್ಟ ನನಗೆ. ಆ್ಯಕ್ಚುಲಿ ಬ್ಲೂ ಇಷ್ಟ. ಆಲ್ಮೋಸ್ಟ್ ನೋಡಿ ರೆಡ್ಡೇ ಮೂರು ಕಲರ್ ಇದೆ. ಚಿಂಟು ಅಂತೂ ಈ ಕಲರ್ ಚೆನ್ನಾಗಿದೆ ಮಮ್ಮಿ ತೊಗೊಂಡು ಸ್ಟೈಲ್ ಯೂನಿಯನ್ನಲ್ಲಿ ಶಾಪ್ ಮಾಡಿದಾಗ ತೊಗೊಂಡಿದ್ದು ಈ ನೇಲ್ ಪಾಲಿಶು. ಸ್ಟೈಲ್ ಯೂನಿಯಲ್ಲೂ ಚೆನ್ನಾಗಿರುತ್ತೆ ಮತ್ತು ಇದರಲ್ಲೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ಟೈಲ್ ಟ್ರೆಂಡ್ಸಲ್ಲಿ ಯಾವಾಗಲೂ ಗ್ಲಿಮ್ಮರ್ ಇರುತ್ತೆ ಅಲ್ಲಿ ಜಾಸ್ತಿ. ಹಾಗೆ ಇದು ಎಲ್ಲ ರಿಮೂವ್ ಮಾಡಿದ್ದಾಯಿತು. ಹಾಗೆ ಫ್ರೆಂಡ್ಸ್, ಇನ್ನು ಈವ್ನಿಂಗ್ ಕೆಲಸಗಳೆಲ್ಲನೂ ಶುರು ಮಾಡಬೇಕು. ಸಾಂಬಾರೆಲ್ಲ ಮಾಡಿ ಮಧ್ಯಾಹ್ನನೇ ಆಗಿದೆ ಅಡಿಗೆ. ಇನ್ನು ಮಾಮೂಲಿ ನೈಟ್ ಊಟಕ್ಕೆ ಏನು ಮಾಡೋದು ಅಂತ ಇನ್ನೂ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ನಾನು. ಹಾಗೆ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.